ಹಾಯ್ ಫ್ರೆಂಡ್ಸ್, ನಾ ಇವತ್ತು ನಮ್ಮ ಅಜ್ಜಿ ಅಜ್ಜನ ಮನೆಗೆ ಬಂದೇನಿ. ನಮ್ಮ ಅಜ್ಜಿ ಸಣ್ಣವಿದ್ದಾಗ
ನಮ್ಮ ಅಜ್ಜಿ ಸಣ್ಣವಿದ್ದಾಗ.
ನಮ್ಮ ಅಜ್ಜಿನ ಮಮ್ಮಿ ಆಟ ಸಾಮಾನು ಕೊಟ್ಟಿದ್ರಂತ. ಅದು ನೋಡಂತ ಹೇಳಿ ನನಗೆ ಕೊಟ್ಟಾರ. ಅವು ಭಾಳ ಚಂದ ಅದಾವ. ಅದನ್ನು ನಿಮಗೂ ತೋರ್ಸನ್ ಬರ್ರಿ. ಒಂದು ಬಾಕ್ಸ ಕೊಟ್ಟಾರ ಇಲ್ಲಿ. ನಮ್ಮ ಅಜ್ಜಿಗೆ ಅವ್ರ ಮಮ್ಮಿ ಆಟ ಆಡಕ್ಕೆ ಕೊಟ್ಟಿದ್ರಂತ. ಆ, ಇಲ್ಲಿ ನೋಡೋಣ. ಇದು ನೋಡ್ರಿ, ಕಪ್ಪು ಮಾಡ್ತಾರಲ್ಲ ಅದ್ರಲ್ಲೇ ಮಾಡಿದೈತಿ, ಯಾಕಂದ್ರ ಬಿದ್ರ ಹೊಡಿತೈತಿದ. ನೆಕ್ಸ್ಟ್ ಆನಿ ಐತಿ, ಚಂದ ಐತ್ರಲ್ಲ. ಇದು ಕಲರ್ ಬಾರಿ ಐತಿ, ಡಾರ್ಕ್. ಇಲ್ಲಿ ಹಸು ಮತ್ತ ಅದರ ಮಕ್ಕಳ ಹಾಲು ಕುಡಿಯತ್ತವ ನೋಡ್ರಿ. ಇಲ್ಲೊಬ್ಬ ಹುಡುಗ ಅದ ನೋಡ್ರಿ. ಇದು ಯಾವ್ದಿರ್ಬೋದು ಗುಬ್ಬಿ? ಗೆಸ್ ಮಾಡ್ರಿ. ಇಲ್ಲೊಂದು ಆನೆ ಐತಿ, ಮೇ ಬಿ ಇದ್ರ ಮರಿ ಇರ್ಬೇಕದು. ಇಲ್ಲಿ ಗ್ರಾಸ್ ಅನಿಸ್ತೈತಿ, ಗ್ರೀನ್ ಹಾಕ್ಯಾರ. ಗಣೇಶ ಇಲ್ಲಿ ಹೋಗ್ಬೇಕಿದಾಳ. ಇವನ್ ಹೆಸರು ಬರ್ದಾರ.
ಖತಮ್, ಬಾಯ್ ಬಾಯ್, ಟಾಟಾ.
ನೋಡ್ರಿ, ಆಗಿನ ಕಾಲದಾಗ ಎಷ್ಟು ಚಂದ ಗೊಬ್ಬಿ ಇತ್ತಿದ್ರು, ಹೆಂಗ್ ಆಡ್ತಿದ್ರು ನೋಡ್ರಿ. ಡ್ರೆಸ್ಗಳನ್ನ ಎಷ್ಟು ಚಂದ ಹನದಾರ. ನೋಡ್ರಿ, ಆಗಿನ ಕಾಲದಾಗ ಎಷ್ಟು ಪೇಷನ್ಸ್ ಇತ್ತು. ನಮ್ಮ ಅಜ್ಜಿ ಅವ್ರ ತಾಯಿ ನೆನಪಿಗಾಗಿ ಇವೆಲ್ಲ ಇಟ್ಟಾರಿ, ಇಷ್ಟೆಲ್ಲ ಗೊಂಬಿ. ನಾ ನಿಮಗೆ ತೋರ್ಸಕ್ಕಾಗಿ ಇವ್ನ ತೆಗದೇನಿ. ತಾಯಿ ಪ್ರೀತಿ ಹೆಂಗಿರ್ತೈತಿ ನೋಡ್ರಿ. ಅವ್ರ ಸಂಬಂಧ ಎಷ್ಟೆಲ್ಲ ಆಟ ಸಾಮಾನು ಇಟ್ಕೊಂಡಾರಿ ಏನಾದ್ರು ನೆನಪಿಸಿನ ಸಂಬಂಧ. ಇಷ್ಟೆಲ್ಲ ಗೊಂಬಿ ಒಳಗೆ ನಿಮಗೆ ಯಾವ್ದು ಇಷ್ಟ ಅಂಥೇಳಿ ಕಮೆಂಟ್ ಮಾಡಿರಿ. Thank you for watching.